ನೀವು ನೋಡ್ತಾ ಇದ್ದೀರಾ ಸ್ಯಾಂಡಲ್ವುಡ್ ಸ್ಟೋರೀಸ್ ನಾನು ನಿಮ್ಮ ಕೀರ್ತಿ ಶೆಟ್ಟಿ ಗೌರಿ ಸಿನಿಮಾದ ಟ್ರೇಲರ್ ಲಾಂಚ್ ಈವೆಂಟ್ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ನೆರವೇರಿತು ಹೀರೋ ಸಮರ್ಜಿತ್ ಲಂಕೇಶ್ ಹೀರೋಯಿನ್ ಸಾನಿಯರ್ ಲೂಸ್ ಮಾದಾ ಯೋಗಿ ಮಾನ್ಸಿ ಸುಧೀರ್ ಮುಂತಾದ ತಾರಾಂಗಣ ಇರುವ ಈ ಚಿತ್ರದ ನಿರ್ದೇಶಕ ಹಾಗೂ ನಿರ್ಮಾಪಕರು ಮತ್ತಾರೂ ಅಲ್ಲ ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ಜೆಸ್ಸಿ ಗಿಫ್ಟ್ ಹಾಗೂ ಚಂದನ್ ಶೆಟ್ಟಿ ಅವರ ಅದ್ಭುತ ಸಂಗೀತ ನಿರ್ದೇಶನ ಹೊಂದಿರುವ ಈ ಚಿತ್ರ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ಗಾಗಿ ಕಾಯುತ್ತದೆ ಇನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದ್ದ ಈ ಇವೆಂಟ್ಗೆ ದ ವೆರಿ ಕ್ಯೂಟ್ ಪ್ರಿಯಾಂಕಾ ಉಪೇಂದ್ರ ಹಾಗೂ ನಮ್ಮ ಕನ್ನಡದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರು ಆಗಮಿಸಿ ಸಿನಿಮಾಗೆ ಶುಭ ಕೋರಿದರು ಅದರಲ್ಲೂ ನಮ್ಮ ಕಿಚ್ಚ ಸುದೀಪ್ ರವರು ಸಿನಿಮಾ ಕುರಿತು ಮಾತನಾಡಿದ ಶೈಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿತ್ತು ಒಟ್ಟಿನಲ್ಲೂ ಯುವ ಪ್ರತಿಭೆಗಳೇ ಸೇರಿ ಮಾಡಿರುವ ಈ ಚಿತ್ರಕ್ಕೆ ನಮ್ಮ ಕಡೆಯಿಂದ ಆಲ್ ದಿ ಬೆಸ್ಟ್ ಸಮರ್ಜಿತ್ ಅವರು ಒಂದು ಮಾತಾಡಬೇಕಾರೆ ಸಾನಿಯಾ ಅವ್ರ ಬಗ್ಗೆ ಟ್ರಸ್ಟ್ ಇನ್ ಒಂದು ಕಪಲ್ ಆಫ್ ಇಯರ್ಸ್ ನೋಡಿ ಇಟ್ ಬಿಕಾಸ್ ಆ ಇನ್ನೋಸನ್ಸ್ ಕಡಿಮೆ ಮಾಧ್ಯಮದ ಮುಂದೆ ಹೆಂಗ್ ಮಾತಾಡಬೇಕು ಜನಗಳ ಮುಂದೆ ಹೆಂಗ್ ಮಾತಾಡಬೇಕು ಏನು ಮಾತಾಡಿದ್ರೆ ಏನು ಉಲ್ಟಾ ಆಗುತ್ತೆ ಎಲ್ಲ ಕಲ್ತ್ಕೊಂಡು ಬಂದಾಗ ದನ್ ಇನ್ನೋಸನ್ಸ್ ಲಾಸ್ಟ್ ಬಟ್ ಐ ರಿಯಲಿ ಆಮ್ ಹ್ಯಾಪಿ ಯು ಸೆಡ್ ಇಟ್ ಟುಡೇ ಸೈಡ್ ಯು ಸಿಲ್ ಕಮಿಂಗ್ ಬ್ಯಾಕ್ ಟು ದಿಸ್ ಥಿಯೇಟರ್ ಮೆಮರಿ ಯಾಕಂದ್ರೆ ಈ ಥಿಯೇಟರ್ ಇನಾಗ್ರೇಟ್ ಮಾಡಿದ್ದು ನಾವಾಗ ತುಂಬ ಹಿಂದೆ ಸ್ಪೈಸ್ ಟು ಕಂ ಚಿಕ್ಕ ಒಂದು ವಿಷಯ ವಿಷಯ ಹೇಳ್ಬೋದು ಬಟ್ ಇಂದರ್ಜಿತ್ ಆ್ಯಂಡ್ ಮೀ ನಾನು ತುಂಬ ಬಿಗ್ ಹೋಗ್ವೆ ಎಸ್ ಫ್ರೆಂಡ್ಸ್ ಆ್ಯಂಡ್ ಶಟ್ಲ್ ಆಡ್ತಾ ಇದ್ವಿ ಯಾವಾಗ ನನಗೆ ಅವರು ಲಂಕೇಶ್ ಅವರ ಪುತ್ರ ಅಂತ ಗೊತ್ತಿಲ್ಲ ಒಳ್ಳೆ ಶಟ್ಲ್ ಆಡೋರು ಅವ್ರೊಟ್ಟಿಗೆ ಅವರೊಟ್ಟಿಗೆ ಆಡೋದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ವಿ ಕೋರ್ಟಿಗೆ ಆಮೇಲೆ ಈ ಸಂಬಳಿ ಯಾವಾಗಿಂದೋಮ್ ಆಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನು ಒಪ್ಕೊಳ್ಳೋದ ಕಲಿತಿದ್ದಾರೆ ತಲೆ ಭಾಗ್ಯದನ್ನ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲದನ್ನ ಕಲ್ತಿದ್ದಾರೆ ಅದನ್ನ ನನಗೆ ಕಾಣಿಸ್ತಾರೆ ವಾಟ್ ಇದರ್ ಬೀನ್ ಅ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಪುಟ್ಟ ಹೋಲಕ್ಕೋಸ್ಟರ್ ಇರ್ಬೋದು ಬಟ್ ಐ ಆಮ್ ವೆರಿ ಹ್ಯಾಪಿ ದಟ್ ಯಾವ ಮೈ ಫ್ರೆಂಡ್ ಐ ಆಂ ವೆರಿ ಹ್ಯಾಪಿ ಯು ಐ ಮೈ ಲೈಫ್ ಆಸ್ ಅ ಫ್ರೆಂಡ್ ಆ್ಯಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೊಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾನು ತಗೊಳ್ಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರ ಅಡಿಯತ್ತೀಗ ಎಲ್ಲರೂ ಸ್ಪೀಚ್ ನಮ್ಮ ಮಾಡಬೇಕಾರೆ ಸ್ಟಾರ್ಟ್ ಮಾಡ್ತೀನಿ ಅವರು ಏನು ಸರ್ ಯೂಸ್ ಮಾಡಿದ್ರೆ ಒರ್ಡು ನಾನು ಕೇಳೇ ಇಲ್ಲ ಬೇಸಿಕ್ಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗಿದೆ ನನ್ನ ಫಸ್ಟ್ ಪ್ರೈಮೇಸಿ ಮಾಡಿ ಆಮೇಲೆ ಅಲ್ಲಿಗೆ ಹೋದರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಸೊರೆಕ್ಟ್ಲಿ ಇನ್ನೊಬ್ರು ಇವ್ರನ್ನ ರಿತಿಕ್ ರೋಶನ್ ಅಂದ್ರು ದಟ್ ಮೇಕ್ಸ್ ಅವರ್ಜಿ ರಾಕೇಶ್ ರೋಶನ್ ನನಗೆ ಇವರು ರಿತೀಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ವ ಗೊತ್ತಿಲ್ಲ ಅವರು ಕೋಯಿ ಮಿಲ್ಗ ಯಾವಾಗ ಮಾಡ್ತಾರೆ ನಾವು ನೋಡಬೇಕು ಆ್ಯಂಡ್ ಆಲ್ ಸೆನ್ ಆ್ಯಂಡ್ ಆನ್ ಹಿಯೋ ಸಾಮ ಆಫ್ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ಅದೇನ ಬಿಗ್ ಬಾಸ್ ಮಾತು ಮಾತುಕಿನ್ನ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದನ್ನು ತಾವು ಈಡೇರಿಸಿದ್ದೀರಿ ಇಂದ್ರಜಿತ್ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂಥ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಆ್ಯಂಡ್ ಸಮರ್ಜಿತ್ ಇವತ್ತಿಗೂ ನಿಮ್ಮಿಬ್ಬರಿಗೂ ನಾನು ಇಟ್ಸ್ ಎಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಬಹಳ ಆತುರದಿಂದ ಕಾಯ್ತಾ ಇರುವಂಥ ಒಂದು ಸಂಜೆ ಆಗಿರುತ್ತೆ ಇವತ್ತು ಅವರಿಬ್ಬರಿಗೆ ಏನು ಬಟ್ಟೆ ಹಾಕಿದ್ರೆ ಸಾಲಲ್ಲ ಅನಿಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋಸ್ ಆರ್ ಮೂಮೆಂಟ್ಸ್ ಫಾರ್ ಯು ಆಫ್ ಯು ರಿಲೀಸ್ಗೆ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಫ್ ಪ್ರೆಸ್ಆರ್ ಆಲ್ ಮೀಡಿಯಾ ಪೀಪಲ್ ಸಿಟಿಂಗ್ ನನಗೆ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ ಫ್ರೆಂಡ್ಸ್ ಅಂಡ್ ಎವ್ರಿ ಬಡೀ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ ಸೊ ಆಲ್ ದ ಈವ್ನಿಂಗ್ಸ್ ದಟ್ ಬಿಲಾಂಗ್ಸ್ ಟು ಯು ಬಿಫೋರ್ ದ ರಿಲೀಸ್ ಎಂಜಾಯ್ ಇಟ್ ಓಕೆ ಬಿಕಾಸ್ ಒನ್ಸ್ ರಿಲೀಸ್ ಆದ್ಮೇಲೆ ಲೈಫ್ ವಿಲ್ ನವ್ ಬಿ ದ ಸೇಮ್ ಸೊ ಐ ಡೋ ನಾಟ್ ನೋ ವೇರ್ ಇಟ್ ವಿಲ್ ಹೆ ಬಿ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಬಟ್ ಎಕ್ಸೆಪ್ಟೆಡ್ ಆ್ಯಂಡ್ ಅಫ್ಕೋರ್ಸ್ ಇಂದ್ರಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನೇಕಂದ್ರೆ ಐ ಹಾವ್ ಸೀನ್ ಹಿಂದ ಅವ್ರದ್ದು ಇಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದು ಅವರೇ ಎಷ್ಟೋ ತರ್ಲೈನ್ಗಳನ್ನ ನೋಡಿರೋ ತಲೆ ತಲವಾರಿಗೆ ಹೆದರ್ತೀನೋ ಮಗನ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವರು ಹೇಳ್ಬಿಟ್ರು ಸೊ ಪಾಪ ಅವ್ರ ಮಗ ಡೈಲಾಗ್ ಅನ್ಕೊಂಡ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಂಬಂಧಿಸಿದ ಅದು ಡೈಲಾಗ್ ಎಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು ಹಿಂಗ್ ಡೈರೆಕ್ಟ್ ಆಗಿ ತಲ್ಸಿದಾರಪ್ಪ ನಮ್ಗೆ ಸರ್ ಬಟ್ ಒಬ್ಬ ಆ ಶೆಟ್ಲ್ ಇಂದ ನೋಡ್ಕೊಂಡ್ ಬಂದಿರೋ ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿರೋ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸೀ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಹೀಸ್ ಬೀನ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಹಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೇಳಬೇಕಂದ್ರೆ ಎಲ್ಲರ್ಕಿನ್ನ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ವಿಶ್ ವಿಶ್ಯೂ ಅಮರ್ಜಿತ್ ಆಲ್ ದ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ವಾಟ್ ಇಸ್ ಸಕ್ಸಸ್ ಇಟ್ ಇಸ್ Your success and your success man. So I just wish nothing but the best. And Bandhu, Allah, magam vitra lagi Nanna, all the namaste, all the best to you. Thank, all the best to you ma'am. And Priyankar, Thank you all. And uh, of course, uh, that that is lovely. Thank you so much for the gesture. And. Uh, ಆಗಸ್ಟ್ ಫಿಫ್ಟೀನ್ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ ಸಿನಿಮಾ ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತುಕೊಡಿ ಅಂತ ಹೇಳ್ತಾರೆ